ಹೆಣ್ಣು ಮಕ್ಕಳ ಬಗ್ಗೆ ನೀವು ಯೋನಿ ಮೊದಲ ಮೇಲೆ ಮಾತ್ರ ನಿಮ್ ಕಂಡಿದ್ರೆ ಮತ್ತು ನಮ್ಮಗಳ ಅಸ್ತಿತ್ವ ಮತ್ತು ನಮ್ಮ ಘನತೆ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ? ಧರ್ಮಸ್ಥಳದಲ್ಲಿ ಏನು ಘಟನೆ ಹೆಣ್ಣು ಮಕ್ಕಳ ಮೇಲೆ ಭೀಭತ್ಸವಾಗಿ ಅನ್ಯಾಯ ಆಗಿ ಅತ್ಯಾಚಾರ ಆಗಿ ಕೊಲೆಗಳನ್ನ ಮಾಡುದು, ಅವನ್ನ ಬಿಸಾಕಿ, ಇದು ಆಲ್ಮೋಸ್ಟ್ ಈಗ ನಿನ್ನೆ ಮೊನ್ನೆ ಕೇಸ್ ಅಲ್ಲ, ಅದು ದಶಕಗಳಿಂದ ನಡೆದು ಬಂದ ಈ ಒಂದು ಘನಘೋರವಾದ ಕೃತ್ಯಕ್ಕೆ ಯಾರು ಸಾಕ್ಷಿ ಆದ್ರು? ಸ್ನೇಹಮಯಿ ಕೃಷ್ಣನ್ಗೆ ತುಂಬಾ ಬೇರೆ ಕೆಲಸಗಳಿದ್ದಾವೆ, ಅದನ್ನ ಒತ್ತು ಕೊಟ್ಟು ಮಾಡ್ಬೇಕು ಅವ್ರು. ಆಕ್ಚುಲ್ ಆಗಿ ನಮ್ಮ ವಿಚಾರ ಧರ್ಮಸ್ಥಳದ ಏನು ಈ ಘಟನೆಗಳಾಗಿದ್ದಾವೋ ಅದು ಯಾರು ಮಾಡಿರೋದು, ಕೊಂದವರು ಯಾರು? ಸೊ ಹೆಣ್ಮಕ್ಳು ಯಾಕೆ ಇಷ್ಟು ವಲ್ನರಬಲ್ ಆಗಿ ನಾವಿದ್ದೀವಿ, ಯಾಕೆ ನಮ್ಮನ್ನು ಅಷ್ಟು ದಮನವಾಗಿ ನೋಡ್ತಾ ಇದ್ದಾರೆ? ಸೊ ಅಲ್ಲಿರುವಂಥ ಈ ಶಕ್ತಿಗಳು ಯಾರಿದ್ದಾರೋ ಅವರನ್ನು ಕಂಡುಹಿಡಿಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕುವ ಕಾರ್ಯಕ್ರಮ ಇವತ್ತು ಇದು ಕೊಂದವರು ಯಾರು ಅಂತ ನಾವು ಮಾಡ್ತಾ ಇದ್ದೀವಿ.
ಲಿಂಗತ್ವ ಅಲ್ಪಸಂಖ್ಯಾತರ ಮೂಲ ಹಂತದ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಏನು ಕ್ರಮ ಕೈಗೊಂಡಿದೆ, ಆ, ಲಿಂಗತ್ವ ಅಲ್ಪಸಂಖ್ಯಾತರನ್ನ ಕೇಂದ್ರವಾಗಿರಿಸಿಕೊಂಡು, ಸೊ ಇದ್ರ ಬಗ್ಗೆ.
ದೇಶದಲ್ಲಿ ಮೊದಲನೇ ಬಾರಿಗೆ ಸಮೀಕ್ಷೆ ನಡೆದಿದೆ.
ಓಕೆ.
ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿದ್ದಾಗ ನಾಲ್ಕು ಪಾಯಿಂಟ್ ಎಂಟು ಒಂದು ಲಕ್ಷ ಸಮುದಾಯದವರು ಲಿಂಗತ್ವ ಅಲ್ಪಸಂಖ್ಯಾತರು ದೇಶದಲ್ಲಿ it's A national enumeration ಪ್ರಾಸೆಸ್ಸಲ್ಲಿ ಗೊತ್ತಾಗಿದ್ದಂಥ ಅಂಕಿಅಂಶ.
ಹ್ಮ್. ಓಕೆ.
ಅದರ ಅನುಗುಣವಾಗಿ ಯು ಪಿ ಎ ಸರ್ಕಾರ ಒಂದಷ್ಟು ಕಾರ್ಯಕ್ರಮಗಳನ್ನು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯಕ್ಕೆ ತೆಗೆದುಕೊಂಡು ಬಂದಿತ್ತು. ಅದೇ ದಿಕ್ಕಿನಲ್ಲಿ ವೀರಪ್ಪ ಮೊಯ್ಲಿಯವರು ಕಾನೂನು ಮಂತ್ರಿಗಳಾಗಿದ್ದಾಗ ವಸಾಹತುಶಾಹಿ ಕಾನೂನು ಮುನ್ನೂರ ಎಪ್ಪತ್ತೇಳರ ವಿಧಿ ಏನಿತ್ತು ಆ ವಿಧಿಗೆ ನಾವು ಸಂಪೂರ್ಣವಾಗಿ ತಿರಸ್ಕಾರ ಮಾಡಬೇಕಾಗತ್ತೆ, ಸಮುದಾಯ ಜೊತೆ ನಿಂತ್ಕೊಳ್ಬೇಕಾಗತ್ತೆ ಅಂತ ಕೊಟ್ಟಂಥ ಘಂಟಾಘೋಷವಾದ ಒಂದು ವಾಕ್ಯವನ್ನು ವೀರಪ್ಪ ಮೊಯ್ಲಿಯವರು ಕಾನೂನು ಮಂತ್ರಿಗಳಾಗಿದ್ದಾಗ ತೆಗೆದುಕೊಂಡ ನಿರ್ಣಯ. ಕರ್ನಾಟಕದಲ್ಲಿ ಯಾಕೆ ಅದು ತುಂಬ ಭಿನ್ನ ಮತ್ತು ವಿಶಿಷ್ಟ ನಿಲುವು ತೆಗೆದುಕೊಳ್ಳೋದು ಅಂತ ಹೇಳಿದ್ರೆ, ನಮ್ಮ ಸರ್ಕಾರದಲ್ಲಿ ಎಸ್ಪೆಷಲಿ ಕರ್ನಾಟಕ ಸರ್ಕಾರದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವೇನು ಹೇಳ್ತಾ ಇದ್ದೀವಿ, ಆ ಶೀರ್ಷಿಕೆಯಡಿ ಬಂದಿರುವ ಸರ್ಕಾರಗಳು ಯಾವ ಸಮುದಾಯವನ್ನು ಕೂಡ ನಾವು ನಿರ್ಲಕ್ಷ್ಯ ಮಾಡಬಾರ್ದು ಮತ್ತು ಸಮುದಾಯಗಳಿಗೆಲ್ಲ ರೀತಿಯಾದಂತಹ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಭದ್ರತೆ ಕೊಡಬೇಕು ಅಂತ ಏನು ಹೇಳ್ತಾ ಇದ್ದಾರೋ, ಆದರೆ ಅದರಲ್ಲಿ ರಾಜಕೀಯ ಭದ್ರತೆ ಅವರು ಮಾತಾಡಿಲ್ಲ. ಓಕೆ, ಆದರೆ ನಾವು ಒಂದು ಸಮೂಹವಾಗಿ, ಒಂದು ಸಮುದಾಯವಾಗಿ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಸಿದ್ದರಾಮಯ್ಯ ತೆಗೆದುಕೊಂಡಿರುವಂಥ ಈ ನಿಲುವು ತುಂಬ ಚೆನ್ನಾಗಿದೆ. ಇದು ಸಮಾಜವಾದದ ತುಂಬ ಹತ್ತಿರವಾದ ನಿಲುವಾಗಿದೆ. ಯಾವ ಸಮುದಾಯಕ್ಕೆ ಧ್ವನಿ ಇಲ್ಲವೋ ಆ ಸಮುದಾಯಕ್ಕೆ ಧ್ವನಿಯನ್ನು ಕೊಟ್ಟು ಸಮಾಜ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬಂದಾಗ ಮಾತ್ರ ಸಾಧ್ಯ ಆಗುತ್ತೆ. ನನಗೆ ಅಂಬೇಡ್ಕರ್ ಸಾಹೇಬರು ಮತ್ತು ನಮ್ಮ ಗಾಂಧಿ ಸಾಹೇಬರು ಹೇಳಿದ ಒಂದು ಇದು ಆ ಕಾನೂನು ನಂಗೆ ಆ ರಚನೆ ಮಾಡೋ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಹೇಳಿದ ನಂಗೆ ಇವಾಗ ಅದು ನೆನಪಾಗ್ತಾ ಇದೆ. ಯಾವ ಸಮುದಾಯದ ಬಗ್ಗೆ ನೀವು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರೋ ಅಂಥ ಸಮುದಾಯಗಳ ಬಗ್ಗೆ ನಾವು ಎಲ್ಲಿ ತನಕ ಒಂದು ರಿಸರ್ಚು, ಒಂದು ಅಧ್ಯಯನ ಮಾಡದೆ ನಾವು ಆ ಸಮುದಾಯ ಬಗ್ಗೆ ಅಂಕಿಅಂಶಗಳನ್ನು ಆ ಸಮುದಾಯದ ಹಿನ್ನೆಲೆ ನಾವು ತಿಳ್ಕೊಳ್ಳದೆ ಒಂದು ಏನು ಮಾಡೋಕೆ ಹೋಗ್ತೀವಲ್ಲ, ಅದು ಅವೈಜ್ಞಾನಿಕವಾದ ಒಂದು ನೀತಿಗಳಾಗ್ತದೆ. ಹಾಗಂತ ಅದಕ್ಕೆ ದೂರವಾಗಿರುವಂಥದ್ದು ಅಂಬೇಡ್ಕರ್ ಮತ್ತು ಗಾಂಧಿ ಸಾಹೇಬರು ಕೊಟ್ಟ ತತ್ವ ಏನಿದೆಯೋ, any community who have been socially rejected, socially ಇದು excluded, bring those community to the mainstreaming society ಅಂತ ಹೇಳುವಂಥ ಈ ಪರಿಸ್ಥಿತಿನಲ್ಲಿ ಈ ಅಧ್ಯಯನ ಆಗ್ತಿರುವಂಥದ್ದು, ಸರ್ ಎಸ್ಪೆಷಲ್ ಸರ್ವೆ ಆಗ್ತಾ ಇರುವಂಥದ್ದು. ಯಾಕೆ ಸರ್ವೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಈ ನಮ್ಮ ಜನಾಂಗದಲ್ಲಿ ಎಷ್ಟು ಸಮುದಾಯ ಇದ್ದಾರೋ ಆ ಸಮುದಾಯದ ಅನುಗುಣವಾಗಿ ಅದು ನೀತಿ ಇರಬಹುದು, ನಿರೂಪಣೆ ಇರಬಹುದು, ಇಲ್ಲ ಜೆಂಡರ್ ಬಜೆಟಿಂಗ್ ಅಂತ ನಾವೇನು ಕರಿತಾ ಇದೀವಿ ಅದಿರ್ಬೋದು, ಎಲ್ಲವನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಹುಶಃ ಕರ್ನಾಟಕ ಒಂದು ಮುಂಚೂಣಿ ರಾಜ್ಯ ಆಗಿದೆ ಈ ಕೆಲಸವನ್ನ ಮಾಡಲಿಕ್ಕೆ. ನಾವು ಆಗಿದ್ದ ಬೆನ್ನಲ್ಲೇ ಬೇರೆ ಬೇರೆ ರಾಜ್ಯಗಳು ಇವಾಗ ತೆಗೆದುಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಹತ್ತಿರವಾಗಿ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಯಾವಾಗಲೂ ಕೂಡ ನಾವು ಫಸ್ಟಲ್ಲಿ ಇರ್ತೀವಿ. ಈ ಜಾತಿಗಣ ಇದು ಜನಗಣತಿಯಲ್ಲೂ ಕೂಡ ನಾವು ಫಸ್ಟ್ ಆಗಿದ್ದಕ್ಕೆ ನಮಗೆ ತುಂಬ ಹತ್ತಿರ ಅಂತ ಅನಿಸ್ತಾ ಇದೆ. ಈ ಒಂದು ತೀರ್ಮಾನ ತೆಗೆದುಕೊಂಡಂತಹ ಕರ್ನಾಟಕ ಸರ್ಕಾರಕ್ಕೆ ನಾನು ಇಡೀ ನಮ್ಮ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಮುಡಾ ಕೇಸ್ನಲ್ಲಿ ಬಂದಂತಹ ದೊಡ್ಡ ಸದ್ದನ್ನ ಮಾಡಿದಂತಹ ಸ್ನೇಹಮಯಿ ಕೃಷ್ಣ ಅವರು ಧರ್ಮಸ್ಥಳ ಪ್ರಕರಣಕ್ಕೆ ಎಂಟ್ರಿ ಆಗಿದ್ದಾರೆ. ಪ್ರಕರಣವನ್ನ ದಿಕ್ಕು ತಪ್ಪಿಸುವ ನಿಟ್ಟಿನಲ್ಲಿ ಅವರು ವಿಠಲ್ ಗೌಡ ಅವರ ಮೇಲೆ ಆ, ಈ ಪ್ರಕರಣವನ್ನ ಆರೋಪ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ದೂರು ದಾಖಲಾಗಿದೆ ಅವ್ರ ವಿರುದ್ಧವಾಗಿ. ಸೊ ಏನ್ ಸ್ನೇಹಮಯಿ ಕೃಷ್ಣ ಅವರು ಧರ್ಮಸ್ಥಳ ಪ್ರಕರಣಕ್ಕೆ ಎಂಟ್ರಿ ಆಗಿರೋಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ?
ಇದ್ದ ಮೂರರ ಪೈಕಿ ಕದ್ದವರು ಯಾರು? ಇರೋದು ಮೂರು ಜನ, ಆ ಕದ್ದಿರೋರು ಯಾರು?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಹಾಗೆ ಧರ್ಮಸ್ಥಳದಲ್ಲಿ ಏನು ಘಟನೆ ಹೆಣ್ಮಕ್ಳ ಮೇಲೆ ಭೀಭತ್ಸವಾಗಿ ಅನ್ಯಾಯ ಆಗಿ ಅತ್ಯಾಚಾರ ಆಗಿ ಕೊಲೆಗಳನ್ನ ಮಾಡುದು, ಅವನ್ನ ಬಿಸಾಕಿ, ಇದು ಆಲ್ಮೋಸ್ಟ್ ಈಗ ನಿನ್ನೆ ಮೊನ್ನೆ ಕೇಸ್ ಅಲ್ಲ, ಅದು ದಶಮಾನ ಇದು ಶ ಏನು ದಶಕಗಳಿಂದ ನಡೆದು ಬಂದ ಈ ಒಂದು ಘನಘೋರವಾದ ಈ ಕೃತ್ಯಕ್ಕೆ ಯಾರು ಸಾಕ್ಷಿ ಆದ್ರು? ಹೆಣ್ಮಕ್ಳನ್ನ ಅಷ್ಟೊಂದು ತಾತ್ಸಾರವಾದ್ರ, ಹೆಣ್ಮಕ್ಳನ್ನ ಅಷ್ಟೊಂದು ಬೇಡವಾದ್ವಾ? ಸೊ ಹಾಗೆ ಹೆಣ್ಮಕ್ಳ ಬಗ್ಗೆ ನೀವು ಮೊದಲ ಮೇಲೆ ಮಾತ್ರ ನಿಮ್ ಕಂಡಿದ್ರೆ ಮತ್ತು ನಮ್ಮಗಳ ಅಸ್ತಿತ್ವ ಮತ್ತು ನಮ್ಮ ಘನತೆ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ? ಇದ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ. ಎಲ್ಲರೂ ಕೂಡ ರಾಜಕಾರಣ ರಾಜಕೀಯ ಮಾತ್ರ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ನಮ್ದು ವಿರೋಧ ಇದೆ. ಈಗ ನೀವು ಹೇಳ್ದಂಗೆ ಸ್ನೇಹಮಯಿ ಕೃಷ್ಣ ಅಂತ ಹೇಳಿದ್ರಿ. ಸ್ನೇಹ ಅಂದ್ರೆ ಏನು ಮತ್ತೆ ಕೃಷ್ಣಮಯಿ ಅಂದ್ರೆ ಯಾರವರು? ಅರ್ಥ ಆಯ್ತಾ? ಅವ್ರು ಎಲ್ಲಾ ಕೇಸ್ಗೂ ಮೂಗು ಚುಚ್ಕೊಂಡ್ ಬರ್ತಾ ಇದ್ರೆ ಅದು ಸಲ್ಲ, ಅದು ಆ್ಯಕ್ಚುಲ್ ಆಗಿ ಏನಂತೀರಾ? ಹೆಣ್ಮಕ್ಳ ವಿಚಾರಗಳು ಬಂದಾಗ ಅದು ರಾಜಕೀಯ ವಿಚಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. What is ರಾಜಕೀಯ? ನಮ್ಮ ಅಸ್ತಿತ್ವ, ನಮ್ಮ ಶೈಕ್ಷಣಿಕ, ನಮ್ಮ ಜಾತಿ ವಿಚಾರ, ನಮ್ಮ ಧರ್ಮ ವಿಚಾರ, ನಮ್ಮ ಲಿಂಗತ್ವದ ವಿಚಾರ, ಈ ಎಲ್ಲವೂ ಕೂಡ ಎಲ್ಲಿ ಮೂಲೆ ಗುಂಪಾಗ್ತಾ ಹೋಗ್ತದೋ ಅಲ್ಲಿಗೆ ಬಂದಾಗ ಮಾತ್ರ ನಾವು ರಾಜಕಾರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇದೇ ಬಂದು ಸ್ನೇಹಮಯಿ ಕೃಷ್ಣ ಯಾವ ದೃಷ್ಟಿಕೋನದಲ್ಲಿ ಇದಕ್ಕೆ ಬಂದಿದ್ದಾರೋ, ಅವ್ರಿಗೂ ಅದಕ್ಕೆ ಏನು ಸಂಬಂಧ ಇದೆಯೋ, I think it is none of his business actually. ಏನಂತೀರಾ? ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯವನ್ನು ಒಳಗಡೆ ಹಾಕಿದ್ದು ಒಂದು ಕಡೆ ಇದು ಆಯಿತು ಅಂತಂದ್ರೆ, ಇನ್ನೊಂದು ಕಡೆ ಬಂದು ಇಲ್ಲಿ ಎಲ್ಲದಕ್ಕೂ ನಾನು ಅದೇ ಅದಕ್ಕೆ ಇದು ಪೊಲಿಟಿಸೈಸಿಂಗ್ ಇಶ್ಯೂ ಅಂತ ಅನಿಸ್ತಾ ಇದೆ. ಇವ್ರು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಮಾಧ್ಯಮದಲ್ಲಿ ನಾನು ಫೇಮಸ್ ಆಗಬೇಕು ಫೇಮಸ್ ಆಗಬೇಕು ಅಂದಿದ್ರೆ ಇದಕ್ಕೆ ಹೆಣ್ಮಕ್ಳನ್ನ ನೀವು ಬಳಸ್ಕೊಳ್ಳೋ ಅಂತ ಅವಶ್ಯಕತೆ ಬೇಕಾಗಿಲ್ಲ. ಸ್ನೇಹಮಯಿ ಕೃಷ್ಣಂಗೆ ತುಂಬ ಬೇರೆ ಕೆಲಸಗಳಿದ್ದಾವೆ, ಅದನ್ನು ಒತ್ಕೊಟ್ಟು ಮಾಡಬೇಕು ಅವ್ರು ಆ್ಯಕ್ಚುಲ್ ಆಗಿ. ನಮ್ಮ ವಿಚಾರ ಧರ್ಮಸ್ಥಳದ ಏನು ಈ ಘಟನೆಗಳಾಗಿದ್ದಾವೋ ಅದು ಯಾರು ಮಾಡಿರೋದು, ಕೊಂದವರು ಯಾರು, ಆ ನಮ್ಮನ್ನ ಈ ಹೆಣ್ಣು ಮಕ್ಕಳನ್ನ ಧರ್ಮಸ್ಥಳದಲ್ಲಿ ಸಾಯಿಸಿದವ್ರು ಯಾರು? ಸೊ ಹೆಣ್ಣು ಮಕ್ಕಳು ಯಾಕೆ ಇಷ್ಟು ವಲ್ನರಬಲ್ ಆಗಿ ನಾವಿದ್ದೀವಿ, ಯಾಕೆ ನಮ್ಮನ್ನು ಅಷ್ಟು ದಮನವಾಗಿ ನೋಡ್ತಾ ಇದ್ದಾರೆ? ಸೊ ಅಲ್ಲಿರುವಂಥ ಈ ಶಕ್ತಿಗಳು ಯಾರಿದ್ದಾರೋ ಅವರನ್ನು ಕಂಡುಹಿಡಿಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕುವ ಕಾರ್ಯಕ್ರಮ ಇವತ್ತು ಇದು ಕೊಂದವರು ಯಾರು ಅಂತ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಸ್ನೇಹಮಯಿ ಕೃಷ್ಣದ ಪಾತ್ರವನ್ನು ನಾವು ವಾಪಸ್ ಪ್ರಶ್ನೆ ಮಾಡಲೇಬೇಕಾಗ್ತಾ ಇದೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಬೇಳೆಕಾಳು ಬೇಯಿಸ್ಕೊಳ್ಳೋ ಬೇರೆ ಬೇರೆ ಗಂಡಸರನ್ನ ಕೂಡ ನಾವು ಪ್ರಶ್ನೆಗಳನ್ನ ಮಾಡಲೇಬೇಕಾಗ್ತಾ ಇದೆ, ಹೌದಲ್ಲ?
ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.